ಆ ಫ್ರೆಂಡ್ಸ್, ಅನುಪಮ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ ನನ್ನ ಒಡವೆ ಹಾಕೊಂಡು.
ನೀವೇ ನೋಡ್ಬೇಕು. ನಿಮ್ಮ ಒಡವೆ ಆಯ್ತು ಬಿಡಪ್ಪ, ಎಲ್ಲ ನಿಮ್ದೆ.
ಹ್ಞೂ, ಹೌದಾ?
ನಾವಿಲ್ಲೇನಿದ್ರು ಬರೀ ಕೆಲ್ಸಕ್ಕಿರೋದಷ್ಟೇ, ಚಾಕ್ರಿ ಮಾಡೋರು.
ಚಾಕ್ರಿ ಮಾಡೋರು.
ಆಯ್ತಪ್ಪ, ಚಾಕ್ರಿ ಮಾಡಿ ಆಯ್ತು, ಕ್ಯಾಮ್ರಾನೇ ನೋಡ್ತೀನಿ ಬಿಡಪ್ಪ.
ಕ್ಯಾಮ್ರಾ ನೋಡ್ಕೊಳ್ರಿ ಮೇಡಮ್. ಹಾಂ, ಮತ್ತೆ ಮೇಡಮ್ ಏನು ವಿಶೇಷ?
ಏನಿಲ್ಲ, ಇವತ್ತು ಒಂದು ಪ್ಯೂರ್ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿನಲ್ಲಿ ವಿಡಿಯೋ ಮಾಡಿದ್ವಿ. ಈಗ ಅಟ್ ಪ್ರೆಸೆಂಟ್ ಹಾಗೆ ಜ್ಯುವೆಲ್ರಿದೊಂದು ವಿಡಿಯೋ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದೀವಿ. ಸೊ ಇದು ಬಂದು ಜ್ಯುವೆಲ್ರಿದು ಹೈ ಟ್ರೆಂಡಿಂಗ್, ಹೈ ಡಿಮ್ಯಾಂಡ್ ಇರುವಂತಹ ಜ್ಯುವೆಲ್ರಿ. ಮಿನಿಮಮ್ ಅಂತ ಅಂದರೂ ಮೂರು ನಾಲ್ಕು ಸೆಟ್ಸ್ ಡೈಲಿ ಹೋಗ್ತಾ ಇರುತ್ತೆ. ಇದು ಫಾಸ್ಟ್ ಮೂವಿಂಗ್ ಇರುವಂತಹ ಸೆಟ್ಸು. ಸೊ ಹಾಗಾಗಿ ಇದನ್ನು ವಿಡಿಯೋ ಮಾಡೋಣ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಹೇಗಿದೆ ಅಂತ ಹೇಳಿ, ಡಿಸೈನ್ ನೋಡಿ ಹೇಗಿದೆ ಅಂತ. ತುಂಬ ಅಂದರೆ ತುಂಬಾ ಡಿಫ್ರೆಂಟ್ ಆಗಿದೆ, ತುಂಬ ಪೆಕ್ಯುಲರ್ ಆಗಿದೆ. ಸೊ ಇದ್ರ price rate six thousand five hundred rupees with earrings ಅಲ್ಲ ಸುನಿ?
ಹೌದು, ಇದು ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶ್ ಇರುವಂತಹ ಒಂದು ಸೆಟ್ ಅಂತ ಹೇಳ್ಬೋದು.
ಹೌದು
ಆ್ಯಕ್ಚುಲಿ ತುಂಬ ಜನ ಕೇಳ್ತಿದ್ದಂಥ ಸೆಟ್ಟು, ತುಂಬ ದಿವಸದಿಂದ ಡಿಮ್ಯಾಂಡ್ ಇತ್ತು.
ಹೌದು
ಇದಲ್ಲದೆ ನಮ್ಮಲ್ಲಿ ಸಾಕಷ್ಟು ಜ್ಯುವೆಲ್ರಿ ಇದೇ ಟೈಪ್ದು ಇದೆ. ಇದು ಸಪ್ರೇಟ್ ಸಿಗುತ್ತಾ ಸರ್ ಅಂದರೆ ಅಫ್ಕೋರ್ಸ್ ಸಪ್ರೇಟ್ ಸಿಗುತ್ತೆ.
ಹೌದು, ಸಬ್ ಸಪ್ರೇಟ್ ಸಿಗತ್ತೆ.
ಇಯರಿಂಗ್ಸ್ ಬೇಕಂದರೆ ಇಯರಿಂಗ್ಸ್ ಸಪ್ರೇಟ್ ಸಿಗುತ್ತೆ, ನೈನ್ ಫಿಫ್ಟಿ ಆಗುತ್ತೆ. ಶಾರ್ಟ್ ನೆಕ್ಲೆಸ್ ಬೇಕಂದರೆ ಎರಡು ಸಾವಿರದ ಇನ್ನೂರು ರೂಪಾಯಿ ಬೀಳುತ್ತೆ. ಲಾಂಗ್ ಸೆಟ್ ಬೇಕಂದರೆ ಮೂರು ಸಾವಿರದ ಐನೂರು ರೂಪಾಯಿ ಬೀಳುತ್ತೆ.
ಹೌದು, ಚಿನ್ನ ತಲೆ ಮೇಲೆ ಹೊಡೆದಂಗಿರತ್ತೆ ಆಯ್ತಾ. ಸೊ ಅಷ್ಟು ನಿಜವಾದ ಗೋಲ್ಡ್ ಅನ್ನಂಗೆ ಫಿನಿಶಿಂಗ್ ಅನ್ನ ಮಾಡಲಾಗಿದೆ. ಬಟ್ ನೆನಪಲ್ಲಿರಲಿ ಸ್ನೇಹಿತರೆ, ಇದರಲ್ಲಿ ಮೂರು ಗ್ರಾಮ್ ಚಿನ್ನ ಇರೋದಿಲ್ಲ, ಪಾಲಿಶ್ ಮಾಡಿರ್ತೀವಿ, ಮೂರು ಲೇಯರ್ ಅಷ್ಟು ಪಾಲಿಶ್ ಆಗಿರತ್ತೆ. ಸೊ ಹಾಗಾಗಿ ಇದೆಲ್ಲ ಬಂದು ಕಾಪರ್ ಬೇಸ್ ಆಗಿರತ್ತೆ.
ಕಾಪರ್ ಮೇಲೆ ಗೋಲ್ಡ್ ಪಾಲಿಶನ್ನು ಹಾಕಿರ್ತಾರೆ.
ಹೌದು,
ಮತ್ತು ಇದಕ್ಕೆ ಒನ್ ಇಯರ್ ವಾರಂಟಿ ಕೊಡ್ತೀವಿ. ಬಟ್ ಫಿಸಿಕಲ್ ಡ್ಯಾಮೇಜ್ ಯಾವುದಕ್ಕೂ ಕೂಡ ವಾರಂಟಿ ಇರೋದಿಲ್ಲ.
ವಾರಂಟಿ ಇರೋದಿಲ್ಲ.
ಕಲರ್ ಶೇಡ್ ಆದರೆ ವಾರಂಟಿ ಇರುತ್ತೆ.
ಹೌದು, ಇದರಲ್ಲಿ ಡಿಸೈನ್ಸ್ ಇದೆ ಅಂತ ನೋಡ್ತಾ ಹೋಗೋಣ, ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀವಿ. ಇಲ್ಲಿ ಗಮನಿಸ್ತಾ ಇರ್ಬೋದು, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಇರುವಂತಹ ಡಿಸೈನ್ಸು. ಒಂದು ಕೂಡ ಸೇಮ್ ಪ್ಯಾಟರ್ನಲ್ಲಿ ಇರೋದಿಲ್ಲ. ಸೊ ಎಲ್ಲವೂ ಕೂಡ ಡಿಫ್ರೆಂಟ್ ಆಗಿ ಇರುತ್ತೆ. ನೋಡಿ ಹೇಗಿದೆ ಅಂತ. ಇದಂತೂ ಸಕ್ಕತ್ತಾಗಿದೆ.
ಸಖತ್ತಾಗಿದೆ ಅಲ್ಲ?
ಹಾರ, ದೊಡ್ಡ ಹಾರ ಬೇರೆ, ಮತ್ತೆ ಇದು ಆರಾಮ್ಸೆ ವೇರ್ ಮಾಡ್ಬೋದು.
ಹ್ಞೂ, ಲೀಫ್ ಡಿಸೈನ್, ಲೀಫ್ ಡಿಸೈನ್ ಇದೆ.
ಹ್ಞೂ ಹೌದು, ಹಾಗೆ ಇದೊಂದು ನೆಕ್ಲೆಸ್ ನೋಡಿ.
ಕಾಯಿನ್ಸ್ ಚೈನ್,
ಹೌದು, ಕಾಯಿನ್ ಚೈನ್ ಬರುತ್ತೆ ವಿತ್ ನೆಕ್ಲೆಸ್ಸು. ಹಾಗೆ ಇದು ಫುಲ್ ಸೆಟ್ ಬರುತ್ತೆ ನೋಡಿ, ಎರಡು ಮೂರು.
ಈ ಜುಮ್ಕ,
ಇದು ಒಂದು ಎಕ್ಸ್ಟ್ರಾ ನಿಮಗೆ ಬೇಕು ಅಂದರೆ ಇದನ್ನು ಕೂಡ ಬೈ ಮಾಡ್ಬೋದು. ಇದು ಸುಮ್ಮನೆ ನಾವು ಡೆಮೋಗೆ ಅಂತ ಹೇಳಿ ಇಟ್ಟಿರುವಂತಹ ಜ್ಯುವೆಲ್ರೀಸ್ ಇದೆಲ್ಲ. ಸೊ ಇದು ನೋಡಿ,
ಇದು ಅನುಪಮನ್ನ ಫೇವ್ರೆಟ್ ಸೆಟ್ಗಳು.
ಇದು ನನ್ನ ಫೇವ್ರೆಟ್ ಸೆಟ್ ಇದು. ಸೊ ಇದನ್ನು ನಾನೊಂದು ಮೂರು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಇದು ನೋಡಿ, ಗ್ರೀನ್ ಕಲರ್ ಕೇಳ್ತಾರೆ ಕೆಲವರು, ಪರ್ಟಿಕ್ಯುಲರ್ ಗ್ರೀನೇ ಕೇಳ್ತಾರೆ ಅಂಥವ್ರಿಗೆ ಅಂತ ಇದು ಇರುವಂಥದ್ದು.
ಗ್ರೀನ್ ಕಲರ್ ಕೇಳ್ತಾರಲ್ಲ ಕೆಲವರು.
ಸೊ ಡಿಸೈನ್ಸ್ ನೋಡಿ ಹೇಗಿದೆ ಅಂತ. ಹಾಗೆ ಇದು ನೋಡಿ,
ಇಷ್ಟಲ್ದೆ ನೇನೆ ಸ್ನೇಹಿತರೆ, ನಮ್ಮ ಹತ್ರ ಸಾವಿರಾರು ಡಿಸೈನ್ ಇದೆ.
ಸಾಕಷ್ಟು, ಹೌದು, ತುಂಬಾ ಅಂದ್ರೆ ತುಂಬಾನೇ ಡಿಸೈನ್ಸ್ ಇದೆ. ಪ್ರತಿಯೊಂದು ಕೂಡ ಟ್ರಾಲಿ ಸೈಡ್ ತಳ್ತಾ ಹೋಗ್ಬೇಕು, ಸ್ಲೈಡಿಂಗ್ ಇರತ್ತೆ.
ಸ್ಲೈಡ್ ಸ್ಲೈಡ್ ಮಾಡ್ತಾ ಹೋದ್ರೆ ಇನ್ನೂ ಬರ್ತಾನೆ ಹೋಗುತ್ತೆ.
ಹೌದು,
ಸೊ ನಿಮ್ಗೆ ಬೇಕು ಅಂದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ.
ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಇಮಿಡಿಯೇಟ್ ಬುಕ್ಕಿಂಗನ್ನು ಮಾಡ್ಕೋಬಹುದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನಮ್ಮ ಸ್ಟೋರ್ಗೆ ಬರ್ತೀನಿ ಅಂದರೆ ಕೆಂಗೇರಿ ಉಪನಗರದಲ್ಲಿರುವಂಥ ಸೊಸೈಟಿ ಸ್ಟಾಪಲ್ಲಿ ಇಳ್ಕೊಂಡು, ಸೊ I C I C bank ಪಕ್ಕನೇ ಗುರು ಸಾಯಿ ಕಾಲೇಜ್ ಬರುತ್ತೆ. ಸೊ ಅದ್ರ ಪಕ್ಕದ ಬಿಲ್ಡಿಂಗ್ಗೆ ನಮ್ದಾಗಿರುತ್ತೆ. ಸೊ ಯಾರು ಬರಬೇಕು ಅಂತಿದ್ರೆ ಲೊಕೇಶನನ್ನು ಹಾಕಿರ್ತೀನಿ, ಈಸಿಯಾಗಿ ಬರಬಹುದು. Thank you.
ಮತ್ತು ಸ್ನೇಹಿತರೆ, ಏನಂತ ಹೇಳಿದ್ರೆ all over Karnataka free shipping free shipping ಇರುತ್ತೆ.
Free shipping, ಹೌದು.
So extra charges ಆಗುತ್ತೆ.
Outside extra shipping
ಮತ್ತು ದಯವಿಟ್ಟು ಫೋನ್ ಮಾಡೋದಕ್ಕಿಂತ ಆದಷ್ಟು WhatsApp ಮಾಡಿ.
WhatsApp, ಹೌದು. Thank you.
Okay, thank you.